TV9 Automobile Lifestyle and Furniture ಎಕ್ಸ್ಪೋಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಿರುವಂಥದ್ದು. ಕುಟುಂಬ ಸಮೇತ ಎಲ್ಲರೂ ಬಂದು ಇಲ್ಲಿ ತಮಗೆ ಬೇಕಾದ ಕಲೆಕ್ಷನ್ಸ್ ಇರೋ ವಸ್ತುಗಳನ್ನಾಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಲೈಫ್ ಸ್ಟೈಲ್ ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಜೊತೆಗೆ ಕಾರ್ಗಳಾಗಿರ್ಬೋದು, ಎಲ್ಲವನ್ನ ಪರ್ಚೇಸ್ ಮಾಡಿಕೊಂಡು ಖುಷಿ ಖುಷಿಯಿಂದ ಹೋಗ್ತಿರುವಂಥದ್ದು. ನೋಡಿ ಇಲ್ಲಿ ಯಾವ ರೀತಿ ಇಡೀ ಫ್ಯಾಮಿಲಿ ಬಂದಿರುವಂಥದ್ದು, ಅದು ಮಕ್ಕಳನ್ನ ಕರ್ಕೊಂಡು ಸ್ಪೆಷಲ್ ಆಗಿ. ಸೊ ಮಕ್ಳಿಗೂ ಒಂದು ರೀತಿ ಇಲ್ಲಿ ಬಂದರೆ ಒಂದು ಔಟಿಂಗ್ ಮಾಡುವಂಥ ಒಂದು ವಾತಾವರಣ ಇಲ್ಲಿ ಇರುವಂಥದ್ದು. ಅವರು ಈ ಸೋಫಾಗಳ ಮೇಲೆಲ್ಲ ಕುತ್ಕೊಂಡು ಆಟ ಆಡ್ಬೋದು, ಉಯ್ಯಾಲೆಗಳ ಮೇಲೆ ಕುತ್ಕೊಂಡು ಆಟ ಆಡ್ಬೋದು. ಮಕ್ಳಿಗೆ ಔಟಿಂಗ್ ಕೂಡ ಆಗುತ್ತೆ, ಜೊತೆಗೆ ಶಾಪಿಂಗ್ ಕೂಡ ಆಗುತ್ತೆ. ಸೊ ಮಕ್ಕಳು ಅವಾಗಿಂದ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದೊಂಥರ ನನಗನ್ಸಿದ್ದು ಪಾರ್ಕ್ ಥರ ಇದೆ, ಅದಕ್ಕೆ ಮೇ ಬಿ ಈ ಥರ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತು. ಸೊ ಅವ್ರ ಫ್ಯಾಮಿಲಿನ ಮಾತಾಡ್ಸೋಣ. ಮೇಡಮ್, ಇಲ್ಲಿ ಬಂದಿದ್ದೀರಾ, ಅದು ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀರಾ. ಈ ಥರದ ಮಕ್ಕಳನ್ನೆಲ್ಲ ಶಾಪಿಂಗಿಗೆ ಕರ್ಕೊಂಡು ಬರೋದು ಎಷ್ಟು ಟಫ್ ಅಂತ ಗೊತ್ತಿರುತ್ತೆ ಮಾಲ್ಗಳಲ್ಲೆಲ್ಲ. ಆದರೆ ಇಲ್ಲಿ ಈ ಎಕ್ಸ್ಪೋ ಹೇಗಿದೆ ಅಂತಂದರೆ ಮಕ್ಕಳು ಇಲ್ಲಿ ಬಂದರೆ ಆರಾಮಾಗಿ ಆಟ ಆಡ್ಕೊಳ್ಬೋದು, ನೀವು ಕೂಡ ಶಾಪಿಂಗ್ ಮಾಡ್ಬೋದು, ಎರಡೂ ಒಟ್ಟೊಟ್ಟಿಗೆ ಆಗುತ್ತೆ. ಹೇಗಿದೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ವೈಡ್ ವೆರೈಟೀಸ್ ನಮಗೆ ಎಲ್ಲ ಸಿಗ್ತಾ ಇದೆ ಇಲ್ಲೇ. ನಾವು ಸೋಫಾಸ್ ಮತ್ತು ಡೈನಿಂಗ್ ಟೇಬಲ್ ನೋಡೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿದೆ, ಎಲ್ಲ ವೆರೈಟೀಸು ಇದೆ, ತುಂಬ ಚೆನ್ನಾಗಿದೆ. ಮಕ್ಕಳನ್ನೇನು ಕಂಟ್ರೋಲ್ ಮಾಡೋದೇನು ಬೇಡ, ಅವರೇ ಆಟ ಆಡ್ಕೊಂಡು ಆರಾಮಾಗಿದ್ದಾರೆ. ತುಂಬ ಚೆನ್ನಾಗಿದೆ.
ಓಕೆ, ತುಂಬ ಅವರು ಎಂಜಾಯ್ ಮಾಡ್ತಿದ್ದಾರೆ ಸೋಫಾಗಳ ಮೇಲೆ ಮತ್ತೆ ಉಯ್ಯಾಲೆ ಮೇಲೆ ಎಲ್ಲ.
ಹೌದು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ.
ಮೇಡಮ್, ನಿಮ್ಗೆ ಹೇಗಿದೆ ಅನ್ನಿಸ್ತು ಎಕ್ಸ್ಪೀರಿಯನ್ಸು? ನಿಮಗೆ ಬೇಕಾಗಿರೋ ಮಾಹಿತಿ ಮತ್ತೆ ನಿಮಗೆ ಬೇಕಾಗಿರೋ ಥರ ಕಲೆಕ್ಷನ್ಸ್ ಇಲ್ಲಿದೆಯಾ ಸೋಫಾಗಳಲ್ಲಿ ಎಲ್ಲದರಲ್ಲೂ ಅಂತ?
ಹಾ ಹೌದು, ಎಲ್ಲಾ ಕಲೆಕ್ಷನ್ಸು ಇದೆ, ಚೆನ್ನಾಗಿದೆ. ವಿಧ ವಿಧವಾದ ಕಲೆಕ್ಷನ್ಸು ಎಲ್ಲ ಸೂಪರ್ ಆಗಿದೆ. ಕಲೆಕ್ಷನ್ಸ್ ಮಾತ್ರ ಸೂಪರ್ ಆಗಿದೆ.
ಮ್ಯಾಮ್, ಜೊತೆಗೆ ಇಲ್ಲಿ ಬರೀ ಲೈಕ್ ತುಂಬ ಕಾಸ್ಟ್ಲಿ ಇರೋ ವಸ್ತು ಫರ್ನಿಚರ್ಸ್ ಅಷ್ಟೇ ಅಲ್ಲ, ಕೈಗೆಟುಕುವ ದರಕ್ಕೆ ಸಿಗೋ ಫರ್ನಿಚರ್ಸ್ ಕೂಡ ಇದೆ, ಹೋಮ್ ಅಪ್ಲಯನ್ಸಸ್ ಕೂಡ ಇದೆ, ಎಲ್ಲವೂ ಇಲ್ಲ ಇದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ,
ಹೌದು, ನಾವು ಇವಾಗ ಜಸ್ಟ್ ಬಂದಿರೋದು, ನಾವಿನ್ನೂ ಆ ಕಡೆ ಹೋಗಿಲ್ಲ, ನೋಡಬೇಕು. ಬಟ್ ಇವಾಗ ಈಗ ಬಂದು ತಕ್ಷಣನೇ ನಾವು ಇಂಪ್ರೆಸ್ ಆಗಿದ್ದೀವಿ, ತುಂಬ ಚೆನ್ನಾಗಿದೆ. ಬಟ್ ತುಂಬ ಡಿಸ್ಕೌಂಟ್ಸ್ ಕೊಡ್ತಾ ಇದ್ದಾರೆ. 1,70,000 ಇರೋದನ್ನ ಕಡಿಮೆ ಮಾಡಿ 1,10,000ಗೆ 1,20,000 ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಮಗೆ ಖುಷಿ ಇದೆ. ಆಮೇಲೆ ತುಂಬ ವೆರೈಟೀಸ್ ಇದೆ. ನಾವು ಶಾಪಲ್ಲೆಲ್ಲ ಹೋದರೆ ಇಷ್ಟು ವೆರೈಟೀಸ್ ಸಿಗಲ್ಲ, ಬಟ್ ಇಲ್ಲಿ ಬಂದಿರೋದ್ರಿಂದ ನಮಗೆ ವೆರೈಟೀಸ್ ತುಂಬ ಚೆನ್ನಾಗಿದೆ. ಸೊ ಅದು
ಜೊತೆಗೆ ನೀವೇನಾದರೂ ₹1 ಡೌನ್ ಪೇಮೆಂಟ್ ಮಾಡಿ ಕೂಡ ನೀವೇನಾದರೂ ತೊಗೊಂಡು ಹೋಗ್ಬೋದು ಗಿರಿಯಾಸಲ್ಲಿ.
ಹೌದು ಹೌದು, ಅದು ನೋಡಬೇಕು, ಇನ್ನೂ ನೋಡಿಲ್ಲ.
ಇಷ್ಟ ಆಯ್ತಾ?
ಹೇಳು, ಇಷ್ಟ ಆಯ್ತು ಅಂದ್ರೆ
చెప్పు, ಮಾట్లాಡು.
ಇಷ್ಟ ಆಯ್ತಾ ಪುಟ್ಟ?
ಇಷ್ಟ.
ಇಷ್ಟ ಆಯ್ತಾ?
ಜೋರಾಗಿ ಹೇಳು.
So ma'am, thank you so much. ನಮ್ಮ ಎಕ್ಸ್ಪೋಗೆ ಬಂದು ನೀವು ಇಲ್ಲಿ ಖರೀದಿ ಮಾಡಬೇಕು ಅಂತ ಬಂದಿರೋದು ನಮಗೂ ಕೂಡ ತುಂಬ ಖುಷಿ ಆಯಿತು. ಅದು ಮಕ್ಕಳು ಸಮೇತ ಬಂದಿರೋದಂತೂ ನೋಡಿದಾಗ ತುಂಬಾನೇ ಇನ್ನೂ ಸಂತೋಷ ಆಯಿತು. ಸೊ ನಿಮಗೆ ಅಂತ ದರ್ಶನ್ ಇಂಟರ್ನ್ಯಾಷನಲ್ ಕಡೆಯವರಿಂದ ಅಗರಬತ್ತಿ, ಸುಗಂಧ ಸ್ವರ್ಣ ಅಂತ ಅಗರಬತ್ತಿಯನ್ನು ಗಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಎರಡು ಫ್ಯಾಮಿಲಿಗೂ ಸೇರಿಸಿ ಕೊಡ್ತಾ ಇರುವಂಥದ್ದು. ಸೊ ನೋಡಿ, ನೀವು ಎಕ್ಸ್ಪೋಗೆ ಬಂದಿರೋದಕ್ಕೆ ಈ ಥರ ಗಿಫ್ಟ್ ಹ್ಯಾಂಪರ್ ಕೂಡ ಸಿಕ್ತು. ನೀವು ಮನೇಲಿ ಹೆಣ್ಮಕ್ಳು ಪೂಜೆ ಮಾಡೋದು ನೀವೇ. ಈಗ ಒಂದು ಏನಿಲ್ಲ ಅಂದ್ರೂ ಇದೊಂದು ವರ್ಷಕ್ಕೆ ಬರುತ್ತೆ ನಿಮ್ಗೆ ಅಗರಬತ್ತಿ. ಎಷ್ಟು ಖುಷಿ ಆಗ್ತಿದೆ?
ಖುಷಿ ಆಗ್ತಿದೆ ಮೇಡಮ್. ನಾವು ಹೌದು ತುಂಬಾ ಪೂಜೆ ಮಾಡ್ತೀವಿ, ಇದು ಸಿಕ್ಕಿದ್ದು ಖುಷಿ ಆಯ್ತು.
ಓಕೆ, ಹೌದಾ?
ಓಕೆ,
ಓಕೆ, ಸುಗಂಧ ಸ್ವರ್ಣನೇನ ನಿಮ್ಮ ಮನೇಲಿ ಯೂಸ್ ಮಾಡ್ತಾ ಇರೋದು?
ಇಲ್ಲ, ಬೇರೆ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ವಿ. ನೋಡೋಣ ಇದು ಹೇಗಿದೆ ಅಂತ ನೋಡ್ಬಿಟ್ಟು ಇದು ಚೆನ್ನಾಗಿದ್ರೆ ಇದನ್ನ ಕಂಟಿನ್ಯೂ ಮಾಡ್ತೀವಿ.
ಇನ್ ಮುಂದೆ ಸುಗಂಧ ಸ್ವರ್ಣ ಅಗರಬತ್ತಿನೇ ಯೂಸ್ ಮಾಡಿ ಮ್ಯಾಮ್ ನಿಮ್ಮ ಮನೆಗೆ, ದೇವ್ರ ಮನೆಗೆ. ಸೊ ನೋಡಿದ್ರಲ್ಲ, ಇದಿಷ್ಟು ಫ್ಯಾಮಿಲಿಗಳು ಹೇಳ್ತಿರುವಂಥದ್ದು. ತುಂಬ ಖುಷಿಯಾಗಿದೆ ಇಲ್ಲಿ ಬಂದು, ಮಕ್ಳಿಗೆ ಔಟಿಂಗ್ ಕೂಡ ಆಗ್ತಿದೆ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.